ಒಂದು ಚಪ್ಪಾಳೆ ಕೊಡ್ಲಿ ಯಾಕಂದ್ರೆ ಆ ಎರಡು ಸಿನಿಮಾದ ನಿರ್ಮಾಪಕರು ಅವರಿಬ್ರು ಸೊ ಮೂರನೇ ಸಿನಿಮಾಗೆ ಜೊತೆಯಾಗಿದ್ದಾರೆ ಹ್ಯಾಟ್ರಿಕ್ ಮೋಡಿ ಮಾಡ್ಲಿ ಈ ಜೋಡಿಗಳು ಅಂತ ಹೇಳ್ತಾ ಯು ನಿರ್ದೇಶಕರು ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ ಮೊದಲನೇದಾಗಿ ಎಲ್ಲ ಬಂದಿರೋ ಗಣ್ಯರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗ ನಮಸ್ಕಾರ ಸಿನಿಮಾ ನಾವು ಪಂಟ್ರೋಲ್ ಮಾಡಿದ್ವಿ ಅದಾದ್ಮೇಲೆ ಗೆಳೆಯ ಸಿನ್ಮಾ ಮಾಡಿದ್ವಿ ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ನಮ್ಮ ಸ್ನೇಹಿತರ ಸಿಕ್ಕಂಗ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು ಸಾಮಾನ್ಯವಾಗಿ ಮೂರನೇ ಸಿನಿಮಾ ಪ್ರತಿ ಮತ್ತೆ ಪ್ರೊಡಕ್ಷನ್ ಅಲ್ಲಿ ಒಂದು ದೊಡ್ಡ ದೊಡ್ಡ ಹೀರೋ ಮಾಡಬೇಕು ಮತ್ತೊಂದು ಮಾಡಬೇಕು ಈ ಥರ ವಿಷಯಗಳೇ ಇತ್ತು ಅದಾದ್ಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೋದ್ರೆ ತಡೆಯಪ್ಪ ಒಂದು ನಿಮಿಷ ಎಮ್ ಐತೆ ಕಟ್ಬಿಡ್ತೀನಿ ಬಜಾಜ್ ಫೈನಾನ್ಸ್ ಕಟ್ಬೇಕಾಯ್ತು ಮತ್ತು ಬರೀ ಇದೆ ಹೇಳೋರು ಪ್ರೊಡ್ಯೂಸರ್ ಸಾರು ಮತ್ತ ನಮ್ಮ ಸುನಿ ಸಾರ್ ಹೇಳಿದ್ರೆ ಇಲ್ಲ ನಾನು ಸ್ವಲ್ಪ ದುಡ್ಡು ಬರ್ಬೇಕು ಅದು ಯಾವ ಪ್ರಾಪರ್ಟಿ ಇಲ್ಲಾದ್ರೆ ದುಡ್ಡು ಬರ್ತದೆ ಸ್ವಲ್ಪ ನೋಡೋಣ ಸಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆ ಚರ್ಚೆ ಆಗೋದು ಅದಾದ್ಮೇಲೆ ಅನ್ಕಂಡೆ ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಇದೆ ಹೋಗ್ಬಾರ್ದು ಈಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವರಿಗೆ ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಸರ್ ಟೈಟ್ಲಿ ಕೇಳಿ ಟೈಟ್ ನಿಮ್ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದರೆ ಏನಪ್ಪ ಟೈಟ್ಲು ಅಂದ್ರೆ ಫಸ್ಟು ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಆದ್ದಾಗ ಇಬ್ಬರು ರಿಯಾಕ್ಷನ್ ಆಗೋಯ್ತು ಏನು ನಮ್ಮ ನೋಡಿದ್ರೆ ಇಟ್ಬಿಟ್ಟೇನಪ್ಪ ಇನ್ನೂ ಅಂದರು ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು ಪ್ರವೀಣವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ ಇನ್ನೊಂದು ಸಿನಿಮಾ ಮಾಡೋಣ ಅವೆಲ್ಲ ಸೇರಿಕೊಂಡು ಅಂತ ಅದಾದ್ಮೇಲೆ ಸಿನಿಮಾ ಶುರು ಮಾಡಿದ್ವಿ ಸಿನ್ಮಾ ಶುರು ಮಾಡಬೇಕಂದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು ಈ ಯಾರನಾರು ಕೇಳಿ ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ ಫಸ್ಟ್ ಹೇಳೋಣ ಹಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು ಪ್ರತಿದಿನ ನನ್ ಅದೇ ಕೆಲಸ ಟೆಕ್ನಿಷಿಯನ್ಸ್ ಎಲ್ಲರೂ ಪೇಮೆಂಟ್ ಕೊಟ್ಟಿದ್ದೆ ಇದು ಎರಡು ಸಿನಿಮಾ ನಾವೇ ಮೂರನೇ ಸಿನ್ಮಾದಲ್ಲಿ ಪ್ರಾಬ್ಲಮ್ ನಾನು ಆಗೋಯ್ತು ನನಗೆ ಒಂದು ಸ್ವಲ್ಪ ಮತ್ತು ಒಂದು ಒಂದು ಯಾವಾಗ ಅನಿಸ್ತು ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದ್ರೆ ಸಾಲ್ಗಾರ್ಗೆ ಒಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು ಓಕೆ ನಾನು ಸಿನ್ಮಾದ ಮಾಡಿ ಎಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕ ಕರ್ನಾಟಕದಲ್ಲಿ ತುಂಬಾ ಜನ ಸಮಸ್ಯೆ ಇದ್ದಿರುತ್ತೆ ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ ಕತೆ ತಿರಲಿ ಏನು ಅಂದ್ರೆ ನಮ್ಮ ಜಾದಿ ಜಾಕ್ ಅವರು ಲೋಕೇಶ್ ಅವರು ಮತ್ತೆ ನಮ್ಮ ಕೆಂಪೇಗೌಡರು ಅನಿಲ್ ಕುಮಾರ್ ಅವರು ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ ಒಟ್ಟಿನ ಸಾಲ ಮಾಡಿರ್ತೀವಿ ಒಂದು ಹತ್ತು ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು ಮೂವತ್ತು ರೂಪಾಯಿ ಆಗಿರುತ್ತೆ ಕಾರಣ ಏನು ಅಂದ್ರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ ಈ ತರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡ್ಬೇಕು ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬಾ ವೆರೈಟಿ ವೆರೈಟಿ ಆಗಿರ್ತವೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ ಯಾಕೆ ಏನು ಅನ್ನೋ ರೀಸನ ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬಾ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದ್ರೆ ಎರಡು ಇರುತ್ತೆ ಒಂದು ಊರು ಬಿಡಬೇಕು ಇಲ್ಲ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ ಇವರು ಎಂತ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯಬಾರ್ದು ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನೆಲ್ಲ ಒಟ್ಟು ಕೂಡಿಸ್ತಾರೆ ಒಟ್ಟು ಕೂಡಿಸಿ ಒಂದು ಸಂಘ ಕಟ್ತಾರೆ ಆ ಸಂಘ ಕಟ್ಟದೆ ಸಾಲಗಾರ ಸಹಕಾರ ಸಂಘ ಅಂತ ಕಾರಣ ಏನು ಅಂದ್ರೆ ಸರ್ಕಾರ ಮಾಡಿರೋ ಸಾಲ ಅಂದ ಲೆಕ್ಕ ಕೊಡೋಲ್ಲ ಸರ್ಕಾರ ಸಾಲ ನಾವು ತೀರಿಸ್ತಾ ಇದ್ದೀವಿ ಏನ್ ಕೋಕೆಪ್ಪ ಕಟ್ತೀವಿ ಇದ್ದೀವಿ ನಮ್ಮ ಸಾಮಾನ್ಯ ಜನರ ಏನಂತ ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ ಸರ್ಕಾರ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡುವಂತ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕಥೆ ಕೆಂಪೇಗೌಡರು ಕಟ್ಟಿಸಿರುವಂತಹ ನಾಡಿನಲ್ಲಿ ಮಾತನ್ನ ಈಗ ಕೇಳೋಣ ಕೆಂಪೇಗೌಡ್ರೆ ಇದು ನಿಮ್ದು ಒತ್ತಿಗೆ ಮೂರನೇ ಸಿನಿಮಾ ಎಲ್ರಿಗೂ ನಮಸ್ಕಾರ ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು ಹೇಳ್ತೇನೆ ಯಾಕೆಂದ್ರೆ ನಮ್ಮ ಸಾಧಗಾರರ ಸಂಘದ ಉದ್ಘಾಟನೆ ಒಂದು ಹಾಡು ಹಾಡೋದ್ರ ಮೂಲಕ ನಮ್ಗೆ ಸಂಡಲ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ ಒಳ್ಳೆ ಪಾತ್ರ ಕೊಟ್ಟಿದೀನಿ ನನ್ನ ಪಾತ್ರ ಇದೇನಪ್ಪ ಅಂದ್ರೆ ಇವರೆಲ್ಲ ಸಾಲ ಮಾಡ್ತಾರೆ ಸಾಲ ಮಾಡೋದು ತಿಂತಾರೆ ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೆ ನನ್ನ ಪಾತ್ರ ಸಾಲ ಕೊಡ್ಸೋದು ನನ್ನ ಪಾತ್ರ ಸಾಗ ಹಾಗಾಗಿ ಇವರು ಸಾಲ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಗೆ ಸೇರ್ಕೊಂಡು ನನಗೇನೇನು ತೊಂದರೆ ಆಗುತ್ತೋ ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿ ಆಗಿರುತ್ತೆ ಇದುವರೆಗೂ ನೀವೆಲ್ಲರೂ ಸಾಲಗಾರ ಸಹಕಾರ ಸಂಘದ್ದು ಸಾಂಗ್ನ ಕೇಳಿದ್ರಿ ಈಗ ನೀವುಗಳು ಹೇಳಿ ಯಾರ್ಯಾರು ಸಾಲ ಮಾಡಿದೀರ ಕೈಯತ್ರ ಬಣ್ಣ ಸಾಲ ಮಾಡಿರೋನು ಇಷ್ಟ ಎಲ್ರು ಸುಳ್ಳು ಹೇಳ್ತಿದೀರ್ಯಲ್ವಾ ಮತ್ತೆ ಇನ್ಸ್ಟಾಗ್ರಾಮ್ ಒಂದು ಪೋಸ್ಟ್ ಹಾಕಿದ್ರೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದ್ರು ಕೇಳಿದೀನಿ ನಾನು ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ ಯಾವ್ಯಾವ ಥರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ನೀವು ಹೆಂಗೆ ಸಾಲ ಮಾಡೋಕೆ ಸಾಧ್ಯ ಕೆಲಸ ಕಂಟೆಂಟ್ ಎಲ್ಲರೂ ಹೇಳಿದರೆ ಇನ್ನೊಂದು ನಾನು ಏನು ಹೇಳಬೇಕಾಗಿಲ್ಲ ನನ್ನ ಪಾತ್ರ ಅಷ್ಟೇನೆ ಸಾಲ ಕೊಡಿಸೋದು ಸಾಲನ ವಾಪಸ್ ತೀಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ ಇನ್ನೊಂದು ಹುಡುಗಿನ ಮದುವೆ ಕೂಡ ಹಾಕ್ತೀನಿ ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ ಗಂಡು ಮಕ್ಕಳು ಹುಡುಗರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ ಥ್ಯಾಂಕ್ ಯು ಸರ್ ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ತುಂಬ ಅರ್ ಆಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ವಿಕ್ರಮ್ ಧನಂಜಯ್ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನಿಲ್ ಸಾರು ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರ್ಗ್ತಾ ಇದನ್ನು ಕರ್ಕೊಂಡು ಮೊದಲು ಸಾಲಗಾರರಾಗಿ ಮಾಡಿಬಿಟ್ರು ಅವ್ರು ಹೇಳಿದ್ರು ಸಾರು ಜಾಲಿ ಜಾಲಿ ಅಂತ ಇದ್ದರು ಅವ್ರು ಹಿಂದೂ ಆದ್ರು ಅಂದ್ರೆ ಆದರೆ ಈ ಪಿಚ್ಚರಲ್ಲಿ ನಾನು ದೊಡ್ಡ ಸಾಲಗಾರ ನನ್ನ ಜೊತೇಲಿ ನಮ್ಮ ಭೀಮಾ ಜೊ ಭೀಮಾ ಪಿಕ್ಚರ್ ಕೂಡ ನಮ್ಮ ಮಲ್ಲ ಅಂತ ಮಾಡ್ದ ಅವನು ಈ ಪಿಕ್ಚರ್ ನನ್ನ ಜೊತೇಲಿ ಪಾರ್ಟ್ನರಾಗಿ ಮಾಡಿದ್ದಾನೆ ತುಂಬ ಚೆನ್ನಾಗಿ ಬಂದಿದೆ ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿ ಆದರು ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮ ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಆ ಥರ ಬರೆದಿದ್ರು ನಮ್ಮ ದನವರು ಸೂಪರಾಗಿದ್ದರು ನಾನು ಒಂದೊಂದು ದಿನ ಮಾಡೋವಾಗ ಕೂಡ ತುಂಬ ಖುಷಿ ಅದೇ ನೋಡುವಾಗ ಅದೇನೋ ಒಂಥರ ಖುಷಿ ನಾವು ನೋಡ್ಕೊಳ್ಳುವಂತ ಖುಷಿ ಹಾಗೆ ಹಾಗೆಂತ ನಮ್ಮ ಜೊತೆಯಲ್ಲಿ ನಡೆದವ್ರು ಪ್ರವೀಣ ಪ್ರವೀಣ್ ಆಗಿರ್ಬೋದು ಲೋಕಿಯಣ್ಣ ಆಗಿರ್ಬೋದು ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರೋದು ತುಂಬಾನೇ ಖುಷಿ ಆಗ್ತಿದೆ ಬರ್ಲಿ ಸಿನಿಮಾಗ್ ಬರ್ಲಿ ಇನ್ನೊಂದಷ್ಟು ಮೀಟ್ ಗಳಿಗೆ ನಾವು ಸೇರ್ತೀವಿ ಅಣ್ಣ ಖಂಡಿತ ನಮ್ಮ ಬೆಂಬಲ ನಿಮಗೆ ಇರುತ್ತೆ ದಿವ್ಯಾ ಜಿ ಜಿ ಮಾಧ್ಯಮ ಮಾರ್ಗದರ್ಶಕರಿಗೆ ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ ಸೊ ಇದು ನಾವಿವತ್ತು ಆ್ಯಕ್ಚುಲಿ ಸಾಲ ಕೊಡಕ್ಕೆ ಬಂದಿರೋದು ನಮ್ಮ ಲೋಕಿ ಅವ್ರಿಗೆ ಡೈರೆಕ್ಟ್ರಿಗೆ ವಿಕ್ರಮ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ ಪ್ರವೀಣ್ಗೆ ಏನು ಸಾಲ ಅಂತಂದರೆ ಸಹಕಾರ ಸಹಕಾರನ ಸಾಲ ಕೊಟ್ಟಿದ್ದೀವಿ ವಾಪಸ್ ಕೊಡ್ಬೇಕು ಬಡ್ಡಿ ಸಮೇತ ನಮ್ದು ಯಾವ ಪ್ರಮೋಷನ್ ಇರುತ್ತೋ ಅವಾಗೆಲ್ಲ ಬಂದು ನೀವು ಕೂಡ ಸಾಲ ವಾಪಸ್ ಧರಿಸ್ಬೇಕು ಈ ಸಾಲವನ್ನು ಕೊಡೋದಕ್ಕೆ ಕರೆಸಿರ್ತಕ್ಕಂಥ ಅವರಿಗೆ ಪ್ರೊಡ್ಯೂಸರ್ಗೆ ನಿರ್ದೇಶಕರಿಗೆ ಮತ್ತು ಗೆಳೆಯರೆಲ್ಲ ಮಾಡಿದ್ದಾರೆ ಕೆಂಪೇಗೌಡ ಇರ್ಬೋದು ನಮ್ಮ ಜಾನೆ ಅವ್ರಿರ್ಬೋದು ಜಾಲಿಯವ್ರು ಇರ್ಬೋದು ಸುಮಾರು ಜನ ಇದರಲ್ಲಿ ಮಹದೇವ್ ಸರ್ ಮಾಡಿದ್ದಾರೆ ಸುಮಾರು ಜನ ಮಾಡಿದ್ದಾರೆ ನಿರ್ದೇಶಕರು